ಈಗಳೇ ಕೆಂಪ, ನಿನ್ ಗ್ರಹಚಾರ ನೆಟ್ಗಿತ್ತು ಅಂತ ಕಾಣ್ತೈತಿ. ಹಾಂ, ನಾವೊಂದೀಟ್ ಬರೋದೇನ ತಡವಾಗಿದ್ದಿದ್ರೆ ಪೊಲೀಸ್ನವ್ರು FIR ಮಾಡಿಬಿಟ್ಟು ಏನಿಲ್ಲ, ಚರ್ಮ ಚರ್ಮ ಸುಲ್ದಿರೋರು. ಏನು ನಿನ್ನ ಗ್ರಹಚಾರ ಚೆನ್ನಾಗೈತೆ, ಉಳ್ಕೊಂಡಿದ್ಯಾ ನೋಡು. ಇದೇ ಕೊನೆ. ಇನ್ನೊಂದು ದಿನಿಂತ ಕೆಟ್ಟ ಕೆಲ್ಸಕ್ಕೆ, ಅಲ್ಕ ಕೆಲ್ಸಕ್ಕೆ ನೀನು ಬಿದ್ದೆ ಅಂದರೆ ನೋಡು, ಈ ಸಲ ಬಂದಂಗೆ ನಾವು ಬಂದು ಸಹಾಯ ಮಾಡಲ್ಲ ಕಣಲಿ. ಹಾಂ, ನಿನ್ನ ಹಣೆ ಬರ ಏನನ ಆಗೋಗ್ಬಿಡ್ಲಿ, ನಾವು ಮಾತ್ರ ಬರಲ್ಲ.
ಇಲ್ಲ ಗೌಡ್ರೆ, ಇನ್ನೆಂದೂ ಮಾಡಲ್ಲ ಗೌಡ್ರೆ ಇಂಥ ಕೆಲಸನ. ಹಾಂ, ಮೈ ಬಗ್ಸಿ ದುಡಿತೀನಿ ಗೌಡ್ರೆ, ಮೈ ಬಗ್ಸಿ ದುಡಿತೀನಿ. ಹೂವು ಮಾರ್ತೀನಿ, ತರಕಾರಿ ಮಾರ್ತೀನಿ, ಸೊಪ್ಪು ಮಾರ್ತೀನಿ, ಏನೋ ಒಂದು ಮಾರಿ ನನ್ನ ಹೆಂಡ್ತಿ ಮಕ್ಳನ್ನ ಚಂದಕ್ಕೆ ನೋಡ್ಕೊಂತೀನಿ ಗೌಡ್ರೆ. ಇಂಥ ಕೆಟ್ಟ ಕೆಲ್ಸಕ್ಕೆಂದೂ ಇನ್ನು ಕೈ ಹಾಕಲ್ಲ. ಲೇ ಲೇ ಕೆಂಪ ನನ್ನ ಮಗನೇ, ಹೇಳ್ತೀನಿ ಕೇಳ. ನೋಡ್ಲಾ, ನಮ್ಮ ನರಸಿಂಹಮೂರ್ತಿ ಬಂದು ನಿನ್ನ ಕಾಪಾಡ್ದ ಇವತ್ತು. ಹಾಂ, ತುಮಕೂರಾಗೆ ನನ್ನ ಫ್ರೆಂಡ್ ಇದ್ದಿದ್ದಕ್ಕೆ ನಿಂಗೆ ಇವತ್ತು ಬಿಡುಗಡೆ ಆಗಿ ಬಂದಿದೀಯ. ಇಲ್ಲ ಅಂದಿದ್ರೆ ಪೊಲೀಸ್ನವ್ರು ಹಾಕ್ಯಂಡು ಗುಮ್ಮಿರೋರು. ಹಾಂ, ಗೌಡ್ರು ಒಳ್ಳೆ ಗೌಡ್ರ ಇದಾರೆ ಕಳ್ಳ, ನಿನಗೆ ಅವ್ರ ಮಾತಿಗೆ ಬೆಲೆ ಕೊಡು. ಕಳ್ತನ ಯಾಕ ಮಾಡ್ಸ ನೀನು? ಹಾಂ, ಸಾಲ ಮಾಡೋ ಅಂಥದ್ದು ಏನೈತಿ? ಸಾಲ ಮಾಡಬೇಕು, ತೀರ್ಸೋವಷ್ಟು ಮಾಡಬೇಕು. ಮೈ ತುಂಬ ಸಾಲ ಮಾಡ್ಕೊಂಡ್ರೆ ಬದುಕಕ್ಕಾಗ್ತೈತೆ ನಾನು? ಹಾಂ, ಒಂದೇ ಸಲ ಸಾವ್ಕಾರ ಆಗಬೇಡ್ದು ಕಣೋ. ದಿನಕ್ಕೆ ಇಟ್ಟು ದಿನಕ್ಕೆ ಇಟ್ಟು ಸಾವ್ಕಾರ ಆಗ್ತಾ ಹೋಗ್ಬೇಕು. ಹಾಂ, ಒಂದೇ ಸಲ ಸಾವ್ಕಾರ ಆಗ್ಬೇಕು ಅಂದರೆ ಅದೇ ನೀನು ಮಾಡೋ ಇಂಥ ಅಲ್ಕ ಕೆಲ್ಸಗಳ್ನ ಮಾಡ್ಬೇಕಾಕೈತಿ ಅಲ್ವಲ್ಲ? ನಿಂಗೆ ಕಳ್ತನ ಮಾಡ್ಬೇಕಾದ್ರೆ ನಿನ್ನ ಹೆಂಡತಿ ಮಕ್ಕಳು ನಿನ್ನ ನೆನಪಿಗೆ ಬರ್ಲಿಲ್ವಲ್ಲ ಲೇ? ಪಾಪ ಎಮ್ಮಣ್ಣಿ ಬಂದು ಗೊಳೋ ಅಂತ ಅಳ್ತಿತ್ತು ಗೌಡ್ರ ತಾಗೆ. ಹಾಂ, ಗೌಡ್ರೇ ನನ್ನ ಗಂಡ ಅಂತನಲ್ಲ ಗೌಡ್ರೆ, ಒಳ್ಳೆ ಮನ್ಸ, ಹುಡುಗರು ಮಕ್ಕಳನ್ನು ನನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾನೆ ಗೌಡ್ರೆ ಅಂತಾನೆ. ಅಯ್ಯಮ್ಮಣ್ಣ ಎಷ್ಟು ನಂಬಿಕೆ ಇಕ್ಕೊಂಡಿತ್ತು ಗೊತ್ತಲ್ಲ ನಿನ್ನ ಮೇಲೆ. ಆದರೆ ಲೋಪರ್ ನನ್ನ ಮಗ ನೀನು ಎಂಥ ಕೆಲಸ ಮಾಡಿ ನೋಡು. ಆ ಒಮ್ಮಣ್ಣಿ ಮುಂದೆ ಮಾತು ಹೇಳಿದ ಕ್ಯಾಕೊರ್ಸ್ ತುಬುಕ್ಕಂತ ನಿನ್ನ ಮಕ್ಕೋ ಗೀತೆ ಐತಿ. ಇನ್ನೆಂದ ನಾನು ನಿನ್ನ ನಂಬ್ತೈತೆನಲ್ಲ ಲೇ. ಲೇ ಕೆಂಪ, ಭಯಭಕ್ತಿಯಿಂದ ಬದುಕ್ಬೇಕಣಲ್ಲ. ಭಿಕ್ಷೆ ಬೇಡದ್ರು ಪರವಾಗಿಲ್ಲ, ಕಳ್ಳತನ ದರೋಡೆ ಸುಲಿಗೆ ಮಾಡಬೇಡ್ದು ಕಣೆ ಇಲ್ಲಿ. ಮನುಷ್ಯರು ಇನ್ನೊಬ್ಬ ಮನುಷ್ಯನ ಕಳ್ಳತನ ಮಾಡಿದ್ರೆ ಮನುಷ್ಯತ್ವಕ್ಕೆ ಬೆಲೆ ಇರ್ತೈತೇನಲ್ಲ ಲೇ? ಯೋಚನೆ ಮಾಡ ಲೇ. ನಂತ ಹೇಳಿಸ್ಕೊಂಬದಲ್ಲ, ನೀನು ಬುದ್ಧಿವಂತ. ಬೆಂಗಳೂರಾಗ ನೀನು ಒಂದು 5-6 ತಿಂಗಳು ವರ್ಷದ ಕಾಲ ಇದ್ಯಲ್ಲ ಬೆಂಗಳೂರಾಗೆ, ನಿಂಗೆ ಅವೆಲ್ಲ ಗೊತ್ತಲ್ವಲ್ಲ? ಥು, ನಾಚಿಕೆ ಆಗ್ಬೇಕಪ್ಪ ನಿಮ್ಮ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಲೇ ಲೇ ಅಣ್ಣ, ಬೈಬೇಡ ಕಣಲ್ಲ, ಬೈಬೇಡ ಕಣೋ, ನಿನ್ನ ಕೈ ಮುಗಿತೀನಿ, ಬೈಬೇಡ ಕಣೋ. ಈ ವಿಚಾರ ಯಾರ ತಗೋ ಹೇಳಕ್ ಹೋಗ್ಬೇಡ. ಹ್ಞೂ, ಈಗ ನೋಡು, ಇನ್ನು ಮೇಲೆ ನಿನ್ನ ಕಾಲಕ್ಕೆ ತೋರಿಸಿದ್ನ ನನ್ನ ತಲೆ ಮೇಲೆ ಹೊತ್ಕೊಂಡ್ ಮಾಡ್ತೀನಿ ಕಣಲ್ಲ. ನಿನ್ನ ಮಾತೆಂದು ಮೀರಲ್ಲ ಕಣಲ್ಲೇ ಸೀನಣ್ಣಯ್ಯ. ಅಣ್ಣ, ನಿನ್ನ ಕೈ ಮುಗಿತೀನಿ ಕಣಲ್ಲ, ಈ ವಿಚಾರನ ಯಾರ ತಗೋ ಹೇಳ್ಬೇಡ ಕಣಲ್ಲೇ, ಮರ್ಯಾದೆ ಹೋಕೈತಿ. ಹ್ಞೂ, ನನ್ನ ಹೆಂಡ್ತಿ ತಗೋ ಹೇಳಕ್ ಹೋಗ್ಬೇಡ ಕಣಲ್ಲ, ನಿನ್ನ ಕೈ ಮುಗಿತೀನಿ. ಗೌಡ್ರು ಅಷ್ಟೇ, ನೀನು ಅಷ್ಟೇ, ಯಾರ ತಗೋ ಹೇಳಕ್ ಹೋಗ್ಬೇಡ್ರಿ. ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ರು ಹಂಗೆ ಹಿಂಗೆ ಅಂತಾನೆ, ನಿನ್ನ ಕೈ ಮುಗಿತೀನಿ.
ಲೇ ಲೇ ಕೆಂಪ, ನಮ್ಮ ಮಗನೇ, ಆಹಾ, ಅಂತ ಮರ್ಯಾದಸ್ತ ನೀನು ನೇರ್ಪಾಗಿ ಬದುಕ್ಬೇಕಾಯ್ತು ಕಳ್ಳ. ಯಾರ ತಗೋ ಹೇಳ್ಬೇಡ ಕಳ್ಳ ಸಿನಣಯ್ಯ ಅಂಸಲ. ಲೇ, ಹೆಂಡ್ತಿ ಮಕ್ಕಳು ತೆಗೆ ನಂಬಿಕೆ ಉಳಿಸ್ಕೋಬೇಕು. ಅವ್ರದಯೇ ನಂಬಿಕೆ ಉಳಿಸ್ಕೊಂಬಕ್ಕಾಗಲಿಲ್ಲ ಅಂದರೆ ಇನ್ಯಾರ ತಗಲ್ಲ ನಿನ್ನ ನಂಬಿಕೆ ಉಳಿಸ್ಕೊಂಬ? ಹಾಂ, ಇಲ್ಲ, ನಿಮ್ಮ ಎಲ್ಲಾರ್ದು ಹೇಳ್ತೀನಿ, ಬಿಡಲ್ಲ. ಇದನ್ನ ಆ್ಯಕ್ಚುಲಿ ಪಂಚಾಯಿತಿ ಕರೆದು ಇದನ್ನ ತೀರ್ಮಾನ ಮಾಡಬೇಕು ಅನ್ಕೊಂಡಿದ್ದೆ ನಾನು. ಆದರೆ ಗೌಡ್ರು ಒಂದು ಮಾತು ಹೇಳಿದ್ರು ತುಮಕೂರಿಂದ ಬರ್ಬೇಕಾರೆ, ಬೇಡ ಬೇಡ, ಎಲ್ಲಾರನ್ನೂ ಸೇರಿಸ್ಬಿಟ್ಟು ಈ ಮ್ಯಾಟ್ರ್ ಹೇಳ್ಬಿಟ್ರೆ ಅವ್ನ ಕೆಂಪನ ಮರ್ಯಾದೆ ಮೂರು ಕಾಸು ಹರಾಜಾಗಿ ಬಿಡ್ತೈತೆ ಊರಾಗೆ, ಬೇಡ ಸುಮ್ಕಿರು, ಇನ್ನೊಂದು ತಿರುಗಿಂತ ಏನಾನ ಕೆಟ್ಟ ಕೆಲಸ ಮಾಡಿ ಅವ್ನು ಎಂದುಬಿಟ್ರೆ ನಾವೇ ಮೆಟ್ತಾ ಒಯ್ದು ಬಿಡೋಣ, ಊರಾರ ತುಂಬ ನಾವೇ ಹೇಳ್ಬಿಡೋಣ ಅಂತಂದರು ನಮ್ಮ ಗೌಡ್ರು. ನೋಡಲ್ಲ ಗೌಡ್ರದ್ದು ಎಂಥ ಒಳ್ಳೆ ಮನ್ಸು. ಲೇ ಲೇ ಕೆಂಪ, ಗೌಡ್ರಿಗೂ ನಿನಗೂ ಏನ ಸಂಬಂಧ? ಹಾಂ, ಏನು ಅಣ್ಣ ತಮ್ಮದಿರೆ, ನೆಂಟ್ರೆ, ಇಷ್ಟ್ರೆ, ಏನು? ಏನಿಲ್ಲ. ನಿನ್ನ ವಿಚಾರ ಕೇಳಿಸ್ಕೊಂತಲೇ ಗೌಡ್ರು, ಲೇ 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 ಸೀನಾ, ನಡೆಯಲ್ಲ ಸರ್ನ, ತುಮಕೂರ್ಗೆ ಹೋಗೋಣ, ಬಸ್ ಹತ್ತಲ್ಲ ಅಂತ ಹೇಳ್ಬಿಟ್ಟು ತರಾತುರೆ ಕರ್ಕೊಂಡೋದ್ರು ನನ್ನ. ಗೌಡ್ರು ಮನಸ್ಸು ಪರಿಶುದ್ಧವಾದಂಥ ಮನಸ್ಸು ಕಣು, ಗೋಮಾತೆ ಅಂತ ಮನಸ್ಸು ಗೌಡ್ರದು. ಹಾಂ, ಅಂತ ಗೌಡ್ರಿಗೆ ನೀವು ಊರಾಗಿಂತ ಅಲ್ಕ ಕೆಲ್ಸಗಳ್ನು ಮಾಡ್ಕೊಂಡು ಓಡಿದ್ರೆ ಆ ಗೌಡ್ರಿಗೆ ಮರ್ಯಾದೆ ಉಳಿದೈತಲ್ಲ ಹೇಳಲ್ಲ. ಲೇ ಕೆಂಪ, ಮೊದ್ಲೋಗಿ ಮಕ್ಸವ್ರ ಮಾಡಿಸ್ಕೊಂಡು ನೀರು ಒಯ್ಕೊಂಡು, ಯಾಕಂದರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ದ. ಹಾಂ, ಹೊಸ ಜೀವನ ಸ್ಟಾರ್ಟ್ ಮಾಡಿ ಹೋಗಿ ಹೋಗು. ನಡೆದಿದ್ನೆಲ್ಲ ಹೆಂಡತಿ ಮಕ್ಳಿಗೆ ಹೇಳಿ ಸಮಾಧಾನ ಮಾಡ್ಬೇಕು ನೀನು, ಅರ್ಥ ಆತಾ? ಹೋಗು, ಮೊದಲು ಸ್ನಾನ ಮಾಡ್ಕೊ ಹೋಗಿ, ಸ್ನಾನ ಮಾಡಿ ನೀರು ಗೀರು ಒಯ್ಕೊಂಡು, ಹಾಂ, ಯಾವ್ದನ ದೇವಸ್ಥಾನಕ್ಕೆ ಪವಸ್ಥಾನಕ್ಕೆ ಹೋಗಿ, ಸ್ವಾಮಿ ತಪ್ಪಾಗ್ಬಿಟ್ಟೈತೆ ನನ್ನ ಕ್ಷಮಿಸಪ್ಪ, ಮುಂದಿಂತ ಕೆಟ್ಟ ಕೆಲಸ ಮಾಡಲ್ಲಪ್ಪ ಅಂತನ ಕ್ಷಮೆ ಕೇಳ್ಬೋ. ಹೋಗಿ ಹೋಗಿ, ಇಲ್ಲಿ ನಿಂತ್ಕೋಬೇಡ.
ಯೋಯ್ ಯೋಯ್, ಎಲ್ಗೋಗಿದ್ದೆ ನೀನು? ಯಪ್ಪ, ಹೆಂಗ ಬಂದಲ್ಲ, ಎಲ್ಗೋಗಿದ್ದೆ, ಏನ್ ಕತೆ? ನಾನು ಯೋಟ್ ಹೆದ್ರುಕೊಂಡಿದ್ದೆ ಗೊತ್ತೇ? ಹುಡುಗರು ಮಕ್ಕಳು ಬಂಬಡಿ ಬಡಿಯವ ಹಂಗೇನ ಅಪ್ಪ ಎಲ್ಲಿ ಅಪ್ಪ ಎಲ್ಲಿ ಅಂತ. ನಾನು ಏನು ಹೇಳ್ತೀವಿ, ಏನು ಹೇಳ್ಬೇಕಾಯ್ತ ಹುಡುಗರಿಗೆ? ಹೆಂಗ ಬಂದಲ್ಲ ಬಿಡತ್ತ. ಎಲ್ಗೋಗಿದ್ದೆ ಹೇಳ, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ.
ಏ ಏ, ಸಮಾಧಾನ ಮಾಡ್ಕೊಳಮ್ಮ. ಅಮ್ಮಣಿ, ಸಮಾಧಾನ ಮಾಡ್ಕ, ಏನಾಗಿಲ್ಲ, ನಿನ್ನ ಗಂಡ ಬಂದೇವನೆ, ಸಮಾಧಾನ ಮಾಡ್ಕ. ಗೌಡ್ರು ಏನೋ ಪರ್ಪಾಟ್ಲು ಬಿದ್ದು ಕರ್ಕೊಂಬಂದೇವ್ರಿ. ಇನ್ನು ಮೇಲಾದರೂ ನಿನ್ನ ಗಂಡ ನಿನ್ ನೇರೊಬ್ಬ ನೇರೊಬ್ಬ ಇರಕ್ಕೆ ಹೇಳು. ಹಾಂ, ಅಸ್ವಲ್ದ ನಿನ್ನ ಗಂಡ, ನೀನು ಅಂದ್ಕೊಂಡಷ್ಟು ಒಳ್ಳೆ ಮನ್ಸಲ್ಲ ಕಣಮ್ಮ ನಿನ್ನ ಗಂಡ. ಹಾಂ, ಇಲ್ಲಿ ನಿನ್ನ ಮುಂದೆ ಮಾತ್ರನ ಒಳ್ಳೆ ಸತ್ಯ ಹರಿಶ್ಚಂದ್ರ ಇದ್ದಂಗೆ ಇರ್ತಾನೆ ಅಷ್ಟೇನ. ಕೇಳು, ಏನಾದ ಅವನ ಬಾಯಿಂದನೇ ಕೇಳು, ನಾನು ಹೇಳಿದ್ರೆ ಸರಿಯಾಗಲ್ಲ. ನಿನ್ನ ಗಂಡ ಕೆಂಪನ ಬಾಯಿಂದನೇ ಕೇಳು, ತುಮಕೂರಾಗ ಏನೇನು ಮಾಡ್ಕೊಂಡೆ ನಿನ್ನ ಗಂಡ ಅಂತ. ಹಾಂ, ಪಾಪ ದೇವ್ರಂತ ಗೌಡ್ರು ಕಷ್ಟಪಟ್ಟು ಪಡ್ಪಾಡ್ಲು ಪಟ್ಟು ಅವ್ರಿವ್ರ ಕಾಲು ಹಿಡಿದು ಕೆಂಪನ್ ಬಿಡಿಸ್ಕೊಂಬಂದೇವ್ರೆ. ಏನಾಯ್ತು ಕೇಳು, ತುಮಕೂರಾಗ ಅಂದ್ರೆ ಒಟ್ಟು ಕರೆದು. ಏನಾತು ಸೀನಣ್ಣ, ಯಾಕೆ ಹಿಂಗೆ ಅಂತೈತಿ? ಏನಾತು ಹೇಳು ತುಮಕೂರಾಗೆ? ನನಗೆ ಭಯವಾದಂಗೆ ಆಕೈತಿ. ಏನು ಮಾಡ್ಕೊಂಡಿದ್ದ, ಏನಾತು? ಹಾಂ, ಈಗ ಯಾರನ್ನ ಹಿಡ್ಕೊಂಡು ಒಯ್ದ್ರೆ ನಿನ್ನ? ಯಾರನ್ನ ಕಿಡ್ನಾಪ್ ಮಾಡಿದ್ರೆ ನಿನ್ನ? ಏನಾತು ಹೇಳು, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ, ಬಾಯಿ ಬಿಟ್ಟು ಮಾತಾಡು.
ಅಯ್ಯೋ, ಏನಾತ್ ಬಿಡೆ, ಹೋಲಿ ಬಿಡು, ಏನು ಕೇಳಕ್ಕೆ ಹೋಗ್ಬೇಡಿ ಈಗ, ಎಲ್ಲ ಮಂತಾಗ ಹೇಳ್ತೀನಿ. ನನಗೆ ಏನು ಮಾತಾಡೋಕ್ಕಾಗ್ತಿಲ್ಲ ಇವಾಗ, ತಲೆ ಕೆಟ್ಟು ಮೆಟ್ಟಿಡ್ದು ಹೋಗ್ಬಿಟ್ಟೈತಿ. ನಡಿ ಮಂತಕ್ಕೆ ಹೋಗೋಣ, ಎಲ್ಲ ಹೇಳ್ತೀನಿ. ಹೆಂಗ ಗೌಡ್ರು ಸೀನಪ್ಪನು ಸೇರ್ಕೊಂಡು ನಾನು ಉಳಿಸ್ಬಿಟ್ರು, ಇಲ್ಲ ಅಂದ್ಬಿಟ್ಟಿದ್ರೆ ನನ್ನ ಗತಿ ಏನಾಗೋದ ಕಣೆ ಗೊತ್ತಿಲ್ಲ. ನಡಿ, ಎಲ್ಲ ನನ್ನ ಹಣೆಬರ ನಡಿ. ಆದರೆ ದೊಡ್ಡ ತಪ್ಪು ಮಾಡಿದ್ದೀನಿ ಕಣೆ ನಾನು, ತಪ್ಪೇನು ಮಾಡ್ದಂಗಿಲ್ಲ, ತಪ್ಪು ಮಾಡಿಬಿಟ್ಟಿದ್ದೀನಿ, ತಪ್ಪು ಮಾಡಿದ್ದೀನಿ, ಕ್ಷಮಿಸ್ಬಿಡು ಅಷ್ಟೇ.
ಏನಾತು ಏನಾತು ಅಂದ್ರೆ ಏನಾತು ಹೇಳು, ನನಗೆ ಗೊತ್ತಾಗದ್ ಬೇಡ. ಹಂಗಾರೆ ನೀನು ಹೆಂಡ್ತಿ ತೆಗಿ ಹೇಳಕ್ಕೆ ನಿಂಗೇನು ಭಯನೇ? ಹೇಳು ಏನಾತು. ಇಲ್ಲೇನು ಬ್ಯಾರೇನಿಲ್ಲ, ಗೌಡ್ರ ಇದ್ದಾರೆ, ಸೀನಣ್ಣ ಐತೆ ಅಷ್ಟೇನ, ಇನ್ಯಾರು ಇಲ್ಲ, ಹೇಳು.
ಹೆಂಗೆ ಹೇಳನೆ, ಅದೇ ಬೆಂಗಳೂರಿಂದ ಬಂದಮೇಲೆ ಹೂವಿನ ವ್ಯಾಪಾರಕ್ಕೆ ನಿಂತ್ಕೊಂಡಲ್ಲ, ಹೂವಿನ ವ್ಯಾಪಾರಕ್ಕೆ ನಿಂತ್ಕೊಂಡ್ಮೇಲೆ ಒಂಚೂರು ಎಣ್ಣೆ ಕುಡಿಯೋದು ಇಸ್ಬಿಟ್ಟು ಆಡೋದು ಕಲ್ತ್ಕೊಂಡ್ಬಿಟ್ಟೆ ಕಣೆ. ವ್ಯಾಪಾರನೇ ಚಂದಕ್ಕಾಗೋದು. ಈ ಜೂಜಿಗೆ ನಿಂತ ಮೇಲೆ ಎಲ್ಲ ಒಂದಿಟ್ಟು ಉಲ್ಟಾ ಪಲ್ಟಾ ಆಗಕ್ಕೆ ನಿಂತ್ಕೊಂತು. ಆ ಟೆನ್ಷನ್ ಎಣ್ಣೆ ಬೇರೆ ಕುಡಿಯೋದು ಕಲ್ತ್ಕೊಂಡೆ. ಒಂಚೂರು ಸಾಲ ಆತು ಕಣೆ, ಚೂರೇನು ಜಾಸ್ತಿನೇ ಸಾಲ ಆತು, ಒಂದು 4-5 ಲಕ್ಷ ಸಾಲ ಮಾಡ್ಕೊಂಡಿದ್ದೀನಿ. ಸಾಲ ಮಾಡ್ಕೊಂಡು ಹೋಲಿ ಬಿಡತ್ತಿಗೆ, ಅದನ್ನ ಯಾಕೆ ಕೇಳ್ಚತ್ತ. ಯಾರ್ದೋ ಅಲ್ಲಿ ಅಂಗಡಿಯಾಗ ಒಂದಿಟ್ಟು ದುಡ್ಡು ಕಳ್ತನ ಮಾಡಿಬಿಟ್ಟೆ. ಇದೆಲ್ಲ ಸೇರಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಬಿಟ್ರು. ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ಕಣೇ, ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು ನನ್ನ. ಗೌಡ್ರು ಪುಣ್ಯಾತ್ಮರು ಹೆಂಗೋನೋ ದೇವ್ರು ಬಂದಂಗೆ ಬಂದು ಕಾಪಾಡ್ಯಾರ ನನ್ನ. ಸೀನಣ್ಣ ಇನ್ನು ಯಾರೋ ಒಬ್ಬ ಜೊತೆಗಾರ ಅಲ್ಲೇ ಇದ್ದರು, ನರಸಿಂಹಮೂರ್ತಪ್ಪ ಅಂತ, ನಾ ಮಾರ್ಕೆಟ್ ಮೂರ್ತಿ ಅಂತ ಅಣ್ಣ ಇನ್ನು ಕರೀತಾರೆ. ಆ ಅಣ್ಣ ಎಲ್ಲ ಸೇರ್ಕೊಂಡು ನನ್ನ ಬಿಡಿಸಿರು. ಈಗಪ್ಪ ಇನ್ನು ಉಪ್ಪು ಮಾರ್ಕೊಂಡು ಜೀವನ ಮಾಡಿರೂ ಇಂಥ ತಪ್ಪು ಕೆಲಸ ಮಾಡಲ್ಲ.
ಏನೋ ಆಗ್ಬಿಡ್ತು ಕಣೆ. ನಡಿ ನಡಿ ಮಂತಕೋ ಮೊದಲು. ನನಗೆ ನಿನಗೆ ನನ್ನ ಮಖ ತೋರ್ಸೋಕೆ ನನಗೆ ನಾಚಿಕೆ ಆದಂಗೆ ಆಗ್ತೈತೆ ಕಣೆ.
ಲೇ ಲೇ ಕೆಂಪ, ಇವಾಗ ಹತ್ರೇನೆಲ್ಲ ಪ್ರಯೋಜನಕ್ಕೆ ಬರ್ತೈತೆ, ಈಗ ಹತ್ರೇನಕ್ಕೆ ಪ್ರಯೋಜನಕ್ಕೆ ಬರ್ತೈತೆ? ಅಳ್ಬೇಡ, ಅಳ್ಬೇಡ, ಹೋಗೋ. ಹೆಂಗಸ್ರು ಮುಂದೆ ಅಳ್ಕೊಂಡಿಲ್ಲಿ ಆಹಾ, ಮಾಡೋ ತಪ್ಪೆಲ್ಲ ಮಾಡ್ಬಿಟ್ಟು ಈಗ ಗುಸ ಗುಸ ಪಿಸ ಪಿಸ ಅಂತ ಅಳ್ತಾನೆ. ಮಂತಕ್ಕೋಗ. ಇನ್ಮೇಲಾದ್ರೂ ನೇರಪ್ಪೋಗಿ ಬದುಕದ್ ಕಲಿ. ಅವು ಅಮ್ಮಣ್ಣಿ ಕಣ್ಣಾಗೆ ಒಂದನಿ ಕಣ್ಣೀರು ಬರ್ದಂಗೆ ನೋಡ್ಕೊಂಬ ಜವಾಬ್ದಾರಿ ನಿಂದು. ಹಾಂ, ಈಗ ಮಾಡ್ಕೊಂಡಿದ್ದಲ್ಲ ಸಾಲ ಕಷ್ಟಪಟ್ಟು ತೀರ್ಸು. ಮೈಗಳಾಟ ಆಡ್ಕೊಂಡು ಅದನ್ನು ಇದನ್ನು ಮಾಡ್ತೀನಿ ಅಂತ ಹೋದ್ರೆ ನಾನು ಮಾತ್ರ ನಾನೇ ಪೊಲೀಸ್ನವ್ರು ಹಿಡ್ಕೊಂಡು ಕೊಟ್ಬಿಡ್ತೀನಿ ಅಷ್ಟೇನಾ. ಹಾಂ, ಏನೋ ಹೋಗ್ಲಿ, ನಮ್ಮ ಹುಡ್ಗ ನಮ್ಮ ಹುಡ್ಗ ಅಂತ ಹೇಳ್ಬಿಟ್ಟು ನಮ್ಮೂರನು ಅಂತೇಳಿ ಕಾಪಾಡಿದೀವಿ ಅಷ್ಟೇನಾ. ನಿಂದು ಇದೇ ತಿರ್ಗಿ ಇದನ್ನೇ ರೂಢಿ ಮಾಡ್ಕೊಂಡು ಹೋದ್ರೆ ನಾನು ಮಾತ್ರ ಸಹಾಯಕ್ಕೆ ಬರಲ್ಲ, ಈಗ ಹೇಳಿದ್ದೀನಿ. ಸೀನಪ್ಪಗೆ ಬಸ್ನಾಗ ಹೇಳ್ಕೊಂಬಂದಿದ್ದೀನಿ. ಹೇಳಲೇ ಅವನಿಗೆ ಎಚ್ಚರಿಕೆ ಕೊಟ್ಟು, ಹಾಂ, ಒಂದ್ರ ಒಟ್ಟು ನೇರಪ್ಪೋಗಿ ಬದುಕು ಅಂತ ಹೇಳ್ ಕಳಿಸ್ಬೇಕು ಅಂತಲೇ ಹೇಳಿರೋದು. ಹಾಂ, ಏನಮ್ಮಣಿ, ನೀನು ಅಷ್ಟೇನಾ? ಇವ್ನು ಏನು ಚಲನವಲನಗಳು, ಇವ್ನೇನು ಆ ಆಟ ಓಟಗಳು ಏನೋ ಇದ್ದಾವೆ, ಹಾಂ, ಮಂತಕ್ಕೆ ಓಟೊತ್ತಿಗೆ ಬರ್ತಾನೆ, ಇವೆಲ್ಲನ ವಿಚಾರಿಸ್ಕೋಬೇಕು ನೀನು ದಿನಾನ. ನನ್ನ ಗಂಡ ಒಳ್ಳೆನು, ನನ್ನ ಗಂಡ ಒಳ್ಳೆನು ಅಂತ ಹೇಳ್ಬಿಟ್ಟು ಸೆರಗನ್ನ ಕಿಕ್ಕೊಂಬಿಟ್ರೆ ಇವನು ಮಾಡಿರೋ ಕೆಲ್ಸಗಳು ನೋಡಿ ಎಂತ ಮಾಡ್ಯವನೆ. ಹಾಂ, ಲೇ ಕೆಂಪ, ಕೇಳಿಸ್ತೇನಲ್ಲ ಹೇಳಿದ್ದು? ಇನ್ನು ಮೇಲೆ ಭಯಭಕ್ತಿಯಿಂದ ಬದುಕಿರೇ ಗೆದ್ಕಂಡೆ, ಇಲ್ಲ ಅಂದರೆ ನಿನ್ನ ಹಣೆಬರ ಏನನ್ನ ಮಾಡ್ಕೊ ಹೋಗು, ನಾವಂತೂ ಯಾರೋ ಬರಲ್ಲ ನಿನ್ನ ಜೊತೆಗೆ.
ಸರಿ ಗೌಡ್ರೆ, ಆಯಿತು. ನೀವು ಹೇಳ್ದಂಗೆ ಕೇಳ್ಕೊಂಡು ನೇರಪ್ಪೋಗಿ ಬದುಕ್ತೀನಿ ಗೌಡ್ರೆ, ಭಯ ಭಕ್ತಿಯಿಂದನೇ ಬದುಕ್ತೀನಿ. ಹ್ಞೂ, ಇನ್ಯಾರ ಸವಾಸ್ಗೂ ಹೋಗಲ್ಲ, ಯಾ ಎಣ್ಣೆ ಸವಾಸ್ಗೂ ಹೋಗಲ್ಲ, ಯಾ ಇಸ್ಪೀಟಿನ ಸವಾಸ್ಗೂ ಹೋಗಲ್ಲ. ನಾನಾತು, ನನ್ನ ಬದುಕಾತು, ನನ್ನ ಹೆಂಡತಿ ಆತು, ನನ್ನ ಮಕ್ಕಳಾತು, ನನ್ನ ಮನೆ ಆತು, ಇಷ್ಟೇ ಗೌಡ್ರೆ, ಇನ್ನೆಲ್ಗೂ ಹೋಗಲ್ಲ. ಓ, ಸಾಕ್ ಬಾಯಿನ್ನ. ಓ, ಅಳಿವಿಂತಿನ್ನ. ಗೌಡ್ರು ಹೇಳ್ದಂಗೆ ಒಂದ್ರ ಒಟ್ಟು ಗೌಡ್ರು ಸೀನಣೆ ಹೇಳಿರಲ್ಲ, ಹಂಗೆ ಬದುಕದ್ ಕಲಿ ಇನ್ಮೇಲೆ. ಅದ್ ಸರಿ, ಹೋಗ್ಬೇಕಾದ್ರೆ ಗಾಡಿ ತಕೊಂಡು ಹೋದಲ್ಲ, ಏನ್ ಮಾಡಿದಿ ಎಕ್ಸೆಲ್ನ?
ಏ ಎಕ್ಸೆಲ್ಲು ಇಲ್ಲ, ಸೂಪರ್ ಎಕ್ಸೆಲ್ಲು ಇಲ್ಲ. ಸಾಲ ಮಾಡ್ಕೊಂಡಿದ್ನಲ್ಲ, ಪೊಲೀಸ್ನವ್ರು ಕಿತ್ತಿಕೊಂಡವ್ರು ಅದನ್ನು. ಅವ್ರ್ಯಾರ ಅಡ ಇಕ್ಕಕ್ಕೆ ದುಡ್ಡು ಇಸ್ಕೊಂಡಿದ್ನಲ್ಲ, ಅವ್ರಿಗೆ ಕೊಡಕ್ಕೆ ಇಸ್ಕೊಂಡವ್ರು ಅವ್ರೇನ. ಹಾಂ, ದುಡ್ಡು ಕೊಟ್ಟರು ಬಿಡಿಸ್ಕೊಂಬರ್ಬೇಕು. ಇನ್ನೆಲ್ಲಿ ಕೊಡ್ತಾರೆ? ಎಕ್ಸೆಲ್ಲು ಇಲ್ಲ, ಏನೂ ಇಲ್ಲ. ಬಾರಮ್ಮ. ಇಂಥ ಲೋಪಾರ್ ನನ್ನ ಮಗ ಮಾಡಿರೋ ಕೆಲ್ಸಕ್ಕೆ ಮನೆಗಿದ್ದಿದ್ದೊಂದು ಗಾಡಿನೂ ಅಡ ಇಕ್ ಬಂದು, ಥೂ, ಬಾಯಿಗೆ ಮಣ್ಣು ಹಾಕ. ಏ ಅಮ್ಮಣ್ಣಿ, ಕರ್ಕೊಂಡು ಹೋಗ್ಬಾ ಅವನ್ನ. ಇಲ್ಲೇ ಇದ್ರೆ ಅವ್ನ ಮಕ್ ಮಕ್ಕಿ ಉಗಿತು ಬಿಡ್ತೀನಿ ನಾನು. ಅವನ ಮಖ ನೋಡಕ್ಕೆ ಸೇರ್ತಿಲ್ಲ ನನಗೆ. ಬಾ, ಕರ್ಕೊಂಡು ಹೋಗ್ಬಾ. ಕರ್ಕೊಂಡೋಗಿ ಒಂದಿಟ್ಟು ಬುದ್ಧಿವಾದ ಹೇಳಿ, ನೀರು ಗೀರು ಒಯ್ದು ಒಂದಿಟ್ಟು ದೇವಸ್ಥಾನ ಕರ್ಕೊಂಡೋಗಿ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಕೇಳ್ಕ ದೇವ್ರ ತಗ. ಬಾರಮ್ಮ, ಕರ್ಕೊಂಡು ಹೋಗ್ ಬಾರಮ್ಮ.
ಹೋಗಲ್ಲ, ಹೋಗು, ಮಂತಕ್ ಹೋಗು. ಆ ಅಮ್ಮಣ್ಣಿನ ಸೆನಕ್ ನೋಡ್ಕೊ ಹೋಗಲ್ಲ. ನಿನ್ನ ಹೆಂಡ್ತಿ ಮಕ್ಕಳನ್ನು ಸೆನಕ್ ನೋಡ್ಕ ಹೋಗು, ಹೋಗು. ಇಲ್ಲಿ ನಿಂತ್ಕೊಂಡೇನು ಮಕ್ಕ ನೋಡ್ತೀಯ, ಹೋಗು.
ಆಯಿತು ಗೌಡ್ರೆ, ನೀವು ಹೆಂಗೆ ಹೇಳ್ತೀರ ಹಂಗೆ ಬದುಕ್ತೀನಿ ಗೌಡ್ರೆ ನಾನು.
ಸೀನಣ್ಣಯ್ಯ, ನಿನ್ನ ಕಡೆಯಿಂದ ಬಲು ಉಪಕಾರ ಆಯ್ತು ಸೀನಣ್ಣಯ್ಯ. ಹ್ಞೂ, ನೀನಿಲ್ಲ ಅಂದಿದ್ರೆ, ಗೌಡ್ರಿಲ್ಲ ಅಂದಿದ್ರೆ ನಮ್ಮ ಯಪ್ಪನ ಕತೆ ಗೋವಿಂದ ಆಗ್ಬಿಟ್ರದು. ಹ್ಞೂ ಸೀನಣ್ಣಯ್ಯ, ಒಂದು ಮಾತು ಹೇಳ್ತೀನಿ, ಬೇಜಾರಾಗ್ಬೇಡ. ನೀನು ಒಂಥರ ಅಳಸ್ನಣ್ಣಿದ್ದಂಗೆ, ಮ್ಯಾಲೆಲ್ಲ ಮುಳ್ಳು ಮುಳ್ಳು, ಒಳಗೆ ಮಾತ್ರ ಸಿಹಿ ಕಣಣ್ಣಯ್ಯ ನೀನು. ಸೀನಣ್ಣಯ್ಯ, ಒಳಗಡೆ ನೀನು ಸ್ವೀಟು. ಹ್ಞೂ, ಬತ್ತೀನಿ ಕಣಣ್ಣ. ಕೇಳಿಸ್ಕೊಂಡ್ರೇನ್ರಿ ಗೌಡ್ರಿ ಕೆಂಪಣ್ಣ ಹೆಂಡ್ತಿ ಮಾತು? ನಾನೊಂಥರ ಅಳಸ್ನಣ್ಣು ಇದ್ದಂಗಂತೆ, ಮೇಲೆಲ್ಲ ಮುಳ್ಳು ಮುಳ್ಳು, ಒಳಗೆ ಅಳಸಿನ ತೊಳೆ ಅಂತೆ ನಾನು. ಆ ಎಂಥ ಡೈಲಾಗ್ ಬಿಟ್ಲು ನೋಡು. ಇರ್ಲಿ ಬಿಡು, ಎಲ್ಲ ಅಭಿಮಾನ ಅಷ್ಟೇ.